ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಸಂಜೆ ಒಂದು ಆರು ಐವತ್ತೈದರ ಸಮಯದಲ್ಲಿ ಆರನೇ ತಾರೀಕು ಮಂಗಳವಾರ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಆರು ಐವತ್ತೈದರಲ್ಲಿ ನನ್ನ ರೂಮ್ನಲ್ಲಿ ಒಬ್ಬರು ಕಸ್ಟಮರ್ ಬರ್ತಾರೆ, ಫ್ಯಾಮಿಲಿ ಸಮೇತ. ಅವರು ಬಂದು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾವು ಯಾವುದೇ ವ್ಯಾಪಾರ ವ್ಯವಹಾರ ಮಾಡೋಕ್ಕೆ ಹೋದರೂ ಕೈ ಎತ್ತುತ್ತಾ ಇಲ್ಲ, ನಷ್ಟ ಅನುಭವಿಸ್ತಾ ಇದ್ದೀವಿ, ತುಂಬ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಅವರು ಪ್ರಶ್ನೆ ಕೇಳಿದಂಥ ಒಂದು ಸಮಯ ಮಕರ ಲಗ್ನ, ಶನಿ ಭಗವಾನರು ಕುಂಭ ರಾಶಿಯಲ್ಲಿ, ರಾಹು ಮೀನ ರಾಶಿಯಲ್ಲಿ, ಕುಜ ಗುರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರವಿ ಕಟಕ ರಾಶಿಯಲ್ಲಿ, ಬುಧ ಚಂದ್ರ ಶುಕ್ರ ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇನ್ನು ಇವರ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸಬೇಕಾದಂಥ ಒಂದು ಗ್ರಹ ಅಂತಂದರೆ ಬುಧ ಗ್ರಹ. ಈ ಬುಧ ಗ್ರಹ ಲಗ್ನಾತ್ ಅಷ್ಟಮದಲ್ಲಿ ಇರೋದ್ರಿಂದ ಮಕರ ಲಗ್ನಕ್ಕೆ ಎಂಟನೇ ಮನೆಯಲ್ಲಿ ಬುಧ ಇದ್ದು ಶನಿ ಭಗವಾನರ ದೃಷ್ಟಿ ಇರೋದ್ರಿಂದ ಇವರ ವ್ಯಾಪಾರ ವ್ಯವಹಾರಗಳು ಯಾವುದೇ ರೀತಿಯ ಇಂಪ್ರೂವ್ಮೆಂಟನ್ನು ಕೊಡ್ತಾ ಇಲ್ಲ. ಅಂದರೆ ಶನಿಯ ದೃಷ್ಟಿ ಬಲವಾಗಿ ಇರೋದ್ರಿಂದ ಚಂದ್ರನಿಗೆ, ಬುಧನಿಗೆ, ಶುಕ್ರನಿಗೆ ಶನಿ ಭಗವಾನರು ಬಲಿಷ್ಠ. ಇಲ್ಲಿ ಚಂದ್ರ, ಬುಧ, ಶುಕ್ರ ಶತ್ರುಗ್ರಹ ಆದರೂ ಈ ಗ್ರಹಗಳ ಮೇಲೆ ಶನಿ ಭಗವಾನರ ದೃಷ್ಟಿ ಇದ್ದಾಗ, ಸಿಂಹರಾಶಿ ಶತ್ರುಸ್ಥಾನ ಆದಾಗ ಈ ಎಲ್ಲ ಗ್ರಹಗಳು ನಿರ್ಬಲವಾಗಿ ಇವರ ಮನಸ್ಸಿಗೆ ತುಂಬ ನೋವಾಗಿದೆ. ಇವರು ಏನೆಲ್ಲ ವ್ಯವಹಾರಗಳು ಮಾಡ್ತಿದ್ರು, ಎಷ್ಟೊಂದು ಅಭಿವೃದ್ಧಿಯನ್ನು ಹೊಂದಿದ್ದವರು ದಿನೇ ದಿನೇ ಸಮಸ್ಯೆಗಳತ್ತ ಹೋಗ್ತಾ ಇದ್ದಾರೆ, ನಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಈ ಪ್ರಶ್ನೆಯಲ್ಲಿ ಮೊದಲಿಗೆ ಕಂಡು ಬಂದಂಥದ್ದು ಶನಿ ಭಗವಾನರಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇವರ ಕರೆಯ ಹೆಸರು ಸಹ ಸಿಂಹರಾಶಿಗೆ ಬರ್ತದೆ. ಇನ್ನು ಜನ್ಮ ನಕ್ಷತ್ರದ ರಾಶಿಯ ಪ್ರಕಾರ ನೋಡಿದಾಗ ಇವ್ರದ್ದು ಕುಂಭ ರಾಶಿಗೆ ಬರ್ತದೆ. ಕುಂಭ ರಾಶಿಗೆ ಸಾಡೆ ಸಾತಿಯ ಶನಿ ಪ್ರಭಾವ ನಡೀತಾ ಇದೆ. ಸಿಂಹ ರಾಶಿಗೆ ಏಳನೇ ಮನೆಯಲ್ಲಿ ಶನಿ ಭಗವಾನರು ಇರೋದ್ರಿಂದ ಶ್ರೀ ಕ್ಷೇತ್ರ ಶನಿ ಭಗವಾನರಿಗೆ ಎಳ್ಳೆಣ್ಣೆ ಅಭಿಷೇಕ, ಎಳ್ಳಿನ ದೀಪ ಹಚ್ತಕ್ಕಂಥದ್ದು, ಪೂಜಾ ಸಾಮಗ್ರಿಗಳನ್ನು ದಾನ ಕೊಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಕಪ್ಪು ವಸ್ತ್ರ ದಾನ ಕೊಡ್ತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋಬೇಕು. ಈ ಪೂಜೆಯನ್ನು ಎಂಟು ಶನಿವಾರಗಳ ಕಾಲ ತಪ್ಪದೆ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೋಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಸಾಡೆ ಸಾತಿಯ ಪ್ರಭಾವ ಇರೋದ್ರಿಂದ ಎರಡು ಸಾವಿರದ ಮೂವತ್ತರವರೆಗೆ ಎಚ್ಚರಿಕೆಯಲ್ಲಿದ್ದು ಆಗಾಗ್ಗೆ ಪರಿಹಾರ ಮಾಡಿಕೊಳ್ಳಿ ಅಂತೇಳಿ ಮಾರ್ಗದರ್ಶನ ತಿಳಿಸಿದ್ದೇನೆ. ಮತ್ತು ತಕ್ಷಣದಲ್ಲಿ ಈಗ ಇವರ ಕರೆಯ ಹೆಸರಿಗೂ ಸಹ ಗುರುಬಲ ಇಲ್ಲದಲೇ ಇರೋದ್ರಿಂದ ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಪೂಜೆ ಕೊಡಲಿಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದೇನೆ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸಿ ಅಂತ ತಿಳಿಸಿದ್ದೇನೆ. ಇವರಿಗೆ ಎರಡು ತಿಂಗಳ ನಂತರ ಬಂದು ಮತ್ತೊಮ್ಮೆ ನೀವು ಮಾರ್ಗದರ್ಶನ ತೆಗೆದುಕೊಂಡು ಅನಂತರ ನೀವು ಯಾವುದಾದ್ರೂ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡುವುದಿದ್ರೆ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರದ ಮಳಿಗೆಯನ್ನು ನೋಡಿಕೊಂಡು ಅದರಲ್ಲಿ ನೀವು ಶುಭ ದಿನ ಶುಭ ಸಮಯವನ್ನು ನೋಡಿಕೊಂಡು ಪ್ರಾರಂಭ ಮಾಡೋದು ಒಳ್ಳೆಯದು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಇವರ ಬಂದಂಥ ಸಮಯ ಲಗ್ನಾಧಿಪತಿ ಶನಿ ಭಗವಾನರು ಎರಡನೇ ಮಾರಕ ಸ್ಥಾನದಲ್ಲಿದ್ದು ಇತರೆ ಗ್ರಹಗಳೆಲ್ಲ ರಾಹು ಕೇತು ಮಧ್ಯೆ ಇರೋದ್ರಿಂದ ಇವರ ಅಂದುಕೊಂಡಂಥ ಯಾವುದೇ ಕೆಲಸ ಕಾರ್ಯಗಳು ಎಷ್ಟೇ ಎಫೆಕ್ಟ್ ಹಾಕಿದರೂ ಸಹ ಫಲಪ್ರದವಾಗಿಲ್ಲ. ಇವರು ಕೆಲವೊಂದು ಸಲ ನನ್ನಲ್ಲಿ ಬಂದು ಸಲಹೆ ಮಾರ್ಗದರ್ಶನಗಳನ್ನು ತೆಗೆದುಕೊಂಡಿದ್ರು. ಬಟ್ ಅವೆಲ್ಲ ನಿಜ ಆಗಿದೆ. ಒಮ್ಮೆ ಹೋಟ್ಲು ಮಾಡೋಕ್ಕೋಗಿ ಕೈ ಸುಟ್ಕೊಂಡ್ರು, ಗಡಿಬಿಡಿಯಲ್ಲಿ ಮಾಡಿ ಅನಂತರ ಬೇರೆ ಬೇರೆ ಕೆಲವೊಂದು ಜನಗಳನ್ನಿಟ್ಕೊಂಡು ವ್ಯವಹಾರ ಮಾಡ್ತಿದ್ರು. ಅವರು ಸಹ ಕೆಲಸಗಾರರು ಕೈ ಕೊಟ್ಟ ಮೇಲೆ ಇವ್ರಿಗೆ ಸ್ವಲ್ಪ ಕಷ್ಟದ ಪರಿಸ್ಥಿತಿ ಬಂತು. ಈಗ ಏನಾದರೂ ಮಾಡಿದರೆ ಸಾಧ್ಯ ಆಗ್ಬೋದೇನೋ ಅಂಥೇಳಿ ಬಂದರು. ಬಟ್ ಇವರು ಬಂದಂಥ ಸಮಯ ಚೆನ್ನಾಗಿಲ್ದಲೇ ಇದ್ದದ್ರಿಂದ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡು ಆಮೇಲೆ ಪ್ರಯತ್ನ ಮಾಡಿ ಅಂತೇಳಿ ಸಲಹೆಯನ್ನು ಇವರಿಗೆ ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಸೊ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.